ಸ್ನೇಹಿತರೆ, inauthentic content ಅಂದರೆ ಏನು? ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಇದು ಯಾವಾಗ ಬರುತ್ತೆ ಮತ್ತು ಇದರಿಂದ ನಮ್ಮ ಚಾನಲ್ ಹೇಗೆ ನಾವು ರಕ್ಷಿಸಿಕೊಳ್ಳೋದು? ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ತುಂಬ ಮುಖ್ಯ ವಿಷಯದ ಮೇಲಿದೆ. ವಿಷಯ ನಿಮ್ಗೆ ಗೊತ್ತಾಗಿದೆ, ಯಾಕಂದರೆ ಇತ್ತೀಚೆಗೆ ತುಂಬ ಜನರ ಚಾನಲ್ಗಳಿಗೆ inauthentic content ಅನ್ನೋ ಎಚ್ಚರಿಕೆ ಬರ್ತಿದೆ, ವಾರ್ನಿಂಗ್ ಬರ್ತಿದೆ. ಹಲವರ ಮಾನಿಟೈಸೇಷನ್ ಆಫ್ ಆಗ್ತಿದೆ, ಕೆಲವರು ಅಪೀಲ್ ಹಾಕಿದ್ರೆ ಅದು ರಿಜೆಕ್ಟ್ ಆಗ್ತಿದೆ ಮತ್ತು ಕೆಲವರ ಚಾನಲ್ಗಳ ಫ್ಯೂಚರ್ನೇ ರಿಸ್ಕಲ್ಲಿ ಹೋಗ್ತಿದೆ ಸ್ನೇಹಿತರೆ. ಹಾಗಾದರೆ inauthentic content ಅಂದರೆ ಏನು, ಇದು ಯಾವಾಗ ಬರುತ್ತೆ ಮತ್ತು ನಾವು ಇದರಿಂದ ನಮ್ಮ ಚಾನಲನ್ನು ಸೇಫ್ ಆಗಿ ಹೇಗೆ ನಾವು ಉಳಿಸಿಕೊಳ್ಳೋದು, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಿಮಗೆ ಉತ್ತರ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ವಿಷಯ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿಯ ಯೂಟ್ಯೂಬ್ ಬಗೆಗಿನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು, ಮುಂದೆಯೂ ನೋಡಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ವಿಷಯಕ್ಕೆ ಬರೋಣ. ಸ್ನೇಹಿತರೆ, inauthentic content ಅಂದರೆ ಏನು, ಇದು ಮೊದಲು ನಾವು ಇಲ್ಲಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಸರಳವಾಗಿ ಹೇಳಬೇಕಂದ್ರೆ ನೀವು ನಿಮ್ಮದೇ ಒರಿಜಿನಲ್ ಎಫರ್ಟ್ ಇಲ್ಲದೆ ಬೇರೆಯವರ ಕಂಟೆಂಟನ್ನು ಕಾಪಿ, ರಿಪೀಟ್, ಮ್ಯಾನಿಪುಲೇಟ್ ಮಾಡಿ ಅಪ್ಲೋಡ್ ಮಾಡಿದರೆ ಯೂಟ್ಯೂಬ್ ಅದನ್ನು inauthentic content ಅಂತ ಕರೀತದೆ ಸ್ನೇಹಿತರೆ. ಇದು ಕಾಪಿರೈಟ್ ಸ್ಟ್ರೈಕ್ ಅಲ್ಲ, ಅದು ಬೇರೆ, inauthentic content ಅನ್ನೋದು ಬೇರೆ ಸ್ನೇಹಿತರೆ. ಇಲ್ಲಿ ಮುಖ್ಯ ಪಾಯಿಂಟ್ ಏನಂದ್ರೆ, ಕಂಟೆಂಟ್ ಒರಿಜಿನಲ್ ಇದೆಯಾ, ನಿಮ್ಮ ಕಾಂಟ್ರಿಬ್ಯೂಷನ್ ವಿಡಿಯೋದಲ್ಲಿ ಇದೆಯಾ, ಆಡಿಯನ್ಸ್ಗೆ ವ್ಯಾಲ್ಯೂ ಆ್ಯಡ್ ಆಗ್ತಿದೆಯಾ ವಿಡಿಯೋದಲ್ಲಿ ಅಂತ ಇದನ್ನ ಯೂಟ್ಯೂಬ್ ಚೆಕ್ ಮಾಡ್ತದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ನಮ್ಮ ಚಾನಲ್ ಮೇಲೆ ಈ inauthentic content ಯಾವಾಗ ಬರುತ್ತೆ ನೋಡಿ ಸ್ನೇಹಿತರೆ, ಸೇಮ್ ಟೈಪ್ ಕಂಟೆಂಟ್ ಮತ್ತೆ ಮತ್ತೆ ಚಾನಲ್ ಮೇಲೆ ಅಪ್ಲೋಡ್ ಮಾಡೋದು. ಉದಾಹರಣೆಗೆ ಸ್ನೇಹಿತರೆ, ಒಂದೇ ನ್ಯೂಸ್ ಸ್ಕ್ರಿಪ್ಟ್ ಇರುತ್ತೆ, ಯಾರೋ ಒಂದು ಬೈಟ್ ತೊಗೊಂಡಿರ್ತಾರೆ, ಅದನ್ನೇ ಇವ್ರು ಹಾಕೋದು. ಒಂದೇ ಎ ಐ ವಾಯ್ಸ್, ಇದು ತುಂಬ ಡೇಂಜರಸ್ ಸ್ನೇಹಿತರೆ. ಯಾವುದೋ ಒಂದು ಎ ಐ ವಾಯ್ಸ್ ಕ್ರಿಯೇಟ್ ಮಾಡೋ ಆ್ಯಪ್ ಅಥವಾ ವೆಬ್ಸೈಟ್ ಇರುತ್ತೆ, ಒಂದು ಎ ಐ ವಾಯ್ಸ್ ಎಲ್ಲರೂ ಬಳಸೋದು. ಒಂದೇ ಟೈಪ್ ಇಮೇಜಸ್ ಸುಮಾರು ಜನ ಬಳಸೋದು. ಅಂದರೆ ನೀವು ನೋಡಿರ್ಬೋದು, ಟಿ ವಿ ಸೀರಿಯಲ್ಸ್ ಚಾನಲ್ಸ್ ಎಲ್ಲ ಇರುತ್ತೆ ನೋಡಿ, ಒಂದೇ ಕಥೆಯ ಮೇಲೆ ಹಲವರು ವಿಡಿಯೋ ಮಾಡಿ ಅದೇ ಇಮೇಜಸ್ ಬಳಸ್ಕೊಂಡು ವಿಡಿಯೋ ಮಾಡಿ ತಮ್ಮ ತಮ್ಮ ಚಾನಲ್ ಮೇಲೆ ಅಪ್ಲೋಡ್ ಮಾಡ್ತಾರೆ. ಆಮೇಲೆ ಒಂದೇ ಸ್ಟೈಲ್, ಅಂದರೆ ಸೇಮ್ ಸ್ಟೋರಿ ಸೇಮ್ ಇಮೇಜಸ್, ಪ್ರತಿದಿನ ಅದೇ ಫಾರ್ಮ್ಯಾಟ್, ಅದೇ ಲೈನ್ಸ್, ಅದೇ ಸ್ಟ್ರಕ್ಚರ್. ಇದನ್ನೇ ಯೂಟ್ಯೂಬ್ ಮಾಸ್ ಪ್ರೊಡ್ಯೂಸ್ಡ್ ಕಂಟೆಂಟ್ ಅಂತ ಕನ್ಸಿಡರ್ ಮಾಡುತ್ತೆ ಸ್ನೇಹಿತರೆ. ಇನ್ನು ಇಲ್ಲಿ ಇನ್ನೊಂದು ಎ ಐ ಕಂಟೆಂಟನ್ನು ಹ್ಯೂಮನ್ ಟಚ್ ಇಲ್ಲದೆ ತಯಾರಿಸೋದು. ಎ ಐ ಬಳಸೋದು ತಪ್ಪಲ್ಲ ಸ್ನೇಹಿತರೆ, ಆದರೆ ಎ ಐ ಬರೆಯುವ ಬರಹವನ್ನು ಏನೂ ಕೂಡ ಬದಲಿಸದೆ, ಒಂದು ಪದವೂ ತಿದ್ದದೆ, ನಿಮ್ಮದೇ ಮಾತು ಸೇರಿಸದೆ ಹಾಗೆ ಹಾಗೆ ಬಳಸೋದು ಸ್ನೇಹಿತರೆ. A I voice plus stock images, ನಿಮ್ಮ ಎಕ್ಸ್ಪ್ಲನೇಷನ್, ಒಪಿನಿಯನ್, ಫೇಸ್ ವಾಯ್ಸ್ ಏನೂ ಕೂಡ ಇಲ್ಲ, ಇದನ್ನ YouTube ಲೋ ಎಫರ್ಟ್ ಕಂಟೆಂಟ್ ಅಂತ ನೋಡುತ್ತೆ ಸ್ನೇಹಿತರೆ, ಕನ್ಸಿಡರ್ ಮಾಡುತ್ತೆ. ಇನ್ನು ಬೇರೆಯವರ videos, reels, shorts reuse, Instagram reels download ಮಾಡಿ ಅಪ್ಲೋಡ್ ಮಾಡೋದು, ಎಲ್ಲೋ ಸಿಗುವ ಟಿಕ್ ಟಾಕ್ ವಿಡಿಯೋಸ್ ರೀ ಅಪ್ಲೋಡ್ ಮಾಡೋದು ಸ್ನೇಹಿತರೆ. ಮೂವಿ ಕ್ಲಿಪ್ಸ್ ಆಗಲಿ, ಟಿ ವಿ ಕ್ಲಿಪ್ಸ್ ಆಗಲಿ, ಅವುಗಳನ್ನು ವಿತೌಟ್ ಎಕ್ಸ್ಪ್ಲನೇಷನ್ ಅಪ್ಲೋಡ್ ಮಾಡೋದು. ಎಡಿಟಿಂಗ್ ಮಾಡಿದರೂ ವ್ಯಾಲ್ಯೂ ಆ್ಯಡ್ ಆಗದೇ ಇದ್ದರೆ inauthentic content ಅಂತ ಬರುತ್ತೆ, ಆಗುತ್ತೆ, ನೆನಪಿರಲಿ. ಇನ್ನು ಸ್ನೇಹಿತರೆ, ಕಂಪೈಲೇಷನ್ ವಿಡಿಯೋಸ್ ಅಂದರೆ ಏನು? ಬೇರೆಯವರ ವಿಡಿಯೋಸ್, ಕ್ಲಿಪ್ಸ್, ಇಮೇಜಸ್, ರೀಲ್ಸ್ ಇವನ್ನೆಲ್ಲ ಸೇರಿಸಿ ಒಂದು ವಿಡಿಯೋ ಮಾಡೋದನ್ನೇ ಕಂಪೈಲೇಷನ್ ವಿಡಿಯೋ ಅಂತ ಕರೀತಾರೆ ಸ್ನೇಹಿತರೆ. ಉದಾಹರಣೆಗೆ ಇಲ್ಲಿ ಹೇಳ್ತೀನಿ, top five facts, top ten shocking videos, amazing videos compilation ಅಂತ ಈ ರೀತಿ ಮಾಡೋದು, ರ್ಯಾಂಡಮ್ ಕ್ಲಿಪ್ಸ್ ಕಲೆಕ್ಷನ್ ಮಾಡಿ ವಿಡಿಯೋ ಮಾಡೋದು. ಇಲ್ಲಿ ಮುಖ್ಯ ಪ್ರಶ್ನೆ ಏನಂದ್ರೆ ಸ್ನೇಹಿತರೆ, ನೀವು ಅದರಲ್ಲಿ ಏನು ಹೊಸದಾಗಿ ಕೊಟ್ಟಿದ್ದೀರಾ? ಯಾಕೆ ಅಂದರೆ ಒರಿಜಿನಾಲಿಟಿ ಇಲ್ಲ ಅಂದರೆ ರಿಸ್ಕ್ ಜಾಸ್ತಿ ಸ್ನೇಹಿತರೆ. ಯೂಟ್ಯೂಬ್ ಕಂಟೆಂಟನ್ನು ಹೀಗೆ ಜಡ್ಜ್ ಮಾಡುತ್ತೆ, ಈ ಕ್ರಿಯೇಟರ್ ಏನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ವಿಡಿಯೋದಲ್ಲಿ, ತನ್ನ ವ್ಯಾಲ್ಯೂ ಅದರಲ್ಲಿ ಏನಾದರೂ ಹಾಕಿದ್ದಾನಾ? ನಿಮ್ಮ ಕಾಂಟ್ರಿಬ್ಯೂಷನ್ ಇಲ್ಲ ಅಂದರೆ ಯೂಟ್ಯೂಬ್ಗೆ ಅದು ರಿಯೂಸ್ಡ್ ಲೋ ಎಫರ್ಟ್ ಕಂಟೆಂಟ್ ಆಗಿ ಕಾಣಿಸುತ್ತದೆ ಸ್ನೇಹಿತರೆ. ತಪ್ಪಾದ ಕಂಪೈಲೇಷನ್ ವಿಡಿಯೋ ಹೇಗಿರುತ್ತೆ ಅಂದರೆ, ಉದಾಹರಣೆಗೆ ಹೇಳ್ತೀನಿ, ಇಂಟರ್ನೆಟ್ನಿಂದ ಐದಾರು ಕ್ಲಿಪ್ಸ್ ಕಲೆಕ್ಟ್ ಮಾಡೋದು, ಅದಕ್ಕೆ ಎಲ್ಲಿಂದಲೋ ತಗೊಂಡು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೋದು. ಟೈಟಲ್ ಏನಿರುತ್ತೆ ಅಂದರೆ amazing videos you you must watch ಅಂತ ಹಾಕಿರ್ತೀರ. ಡಿಸ್ಕ್ರಿಪ್ಷನ್ ಆಟೋ ಜನರೇಟೆಡ್ ಇರುತ್ತೆ. ನಿಮ್ಮ ವಾಯ್ಸ್ ಇಲ್ಲ, ನಿಮ್ಮ ಎಕ್ಸ್ಪ್ಲನೇಷನ್ ಇಲ್ಲ, ಯಾಕೆ ಈ ಕ್ಲಿಪ್ ಇಂಪಾರ್ಟೆಂಟ್ ಅನ್ನೋದು ಕೂಡ ಅದರಲ್ಲಿ ಹೇಳಿರೋದಿಲ್ಲ. ಇಂಥ ವಿಡಿಯೋ ಆಡಿಯನ್ಸ್ಗೆ ವ್ಯಾಲ್ಯೂ ಕೊಡಲ್ಲ, ಕ್ರಿಯೇಟರ್ ಎಫರ್ಟ್ ಕಡಿಮೆ, ಯೂಟ್ಯೂಬ್ ಅಲ್ಗೋರಿದಮ್ಗೆ ಸಸ್ಪೀಸಿಯಸ್ ಅಂತ ಅನ್ಸುತ್ತೆ ಸ್ನೇಹಿತರೆ. ಹಾಗಾಗಿ ಅದಕ್ಕೆ ರಿಸ್ಕ್ ಜಾಸ್ತಿ ಇರುತ್ತೆ. ಇನ್ನು ಈ ಟಾಪ್ ಫೈವ್ ಫ್ಯಾಕ್ಟ್ಸ್ ವಿಡಿಯೋಸ್ ಯಾಕೆ ಡೇಂಜರ್ ಅಂತ ನೋಡೋದಾದ್ರೆ ಸ್ನೇಹಿತರೆ, ಭಾಳ ಜನ ಮಾಡೋ ತಪ್ಪು ಏನಂದ್ರೆ ಗೂಗಲ್ ಅಥವಾ ಎ ಐನಿಂದ ಫ್ಯಾಕ್ಟ್ಸ್ ಕಾಪಿ ಮಾಡೋದು. ಸೇಮ್ ಫ್ಯಾಕ್ಟ್ಸ್ ಎಲ್ಲ ಚಾನಲ್ಸ್ ಅಲ್ಲಿರುತ್ತೆ, ನೋಡಿರ್ಬೋದು ನೀವು. ಸೇಮ್ ಆರ್ಡರ್, ಸೇಮ್ ಲ್ಯಾಂಗ್ವೇಜ್, ನೂರು ಚಾನಲ್ಸ್ ಮೇಲೆ ಒಂದೇ ಟಾಪ್ ಫೈವ್ ಫ್ಯಾಕ್ಟ್ಸ್ ಮಾಡಿದರೆ ಯೂಟ್ಯೂಬ್ಗೆ ಇದು ಮಾಸ್ ಪ್ರೊಡ್ಯೂಸ್ಡ್ ಕಂಟೆಂಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಇಲ್ಲಿ ಒರಿಜಿನಾಲಿಟಿ ಆಲ್ಮೋಸ್ಟ್ ಜೀರೋ ಆಗಿರುತ್ತೆ, ಹಾಗಾಗಿ ಸೊ ಇದು ಪ್ರಾಬ್ಲಮ್ ಆಗುತ್ತೆ. ಇನ್ನು ಅಮೇಸಿಂಗ್ ವಿಡಿಯೋಸ್ ಕಂಪೈಲೇಷನ್ ಯಾಕೆ ಪ್ರಾಬ್ಲಮ್ ಅಂತ ನೋಡೋದಾದ್ರೆ, ಇದರಲ್ಲಿ shocking, funny, viral clips, so creator ಯಾರು ಅನ್ನೋದು ಮ್ಯಾಟ್ರ್ ಇಲ್ಲ, ಓಕೆ, ಜಸ್ಟ್ ಎಂಟರ್ಟೈನ್ಮೆಂಟ್ ಅಂತ ಇರುತ್ತೆ. ಆದರೆ ನಿಮ್ಮ ಕಮೆಂಟ್ರಿ ಅದರಲ್ಲಿ ಇಲ್ಲ, ಲರ್ನಿಂಗ್ ಇಲ್ಲ, ಎಕ್ಸ್ಪ್ಲನೇಷನ್ ಇಲ್ಲ. ಸೊ youtube policy ಪ್ರಕಾರ ಸ್ನೇಹಿತರೆ, pure compilation without added value is not acceptable. ಯಾವುದೇ ರೀತಿಯ ಮೌಲ್ಯವನ್ನು ಸೇರಿಸದೆ ಶುದ್ಧ ಡೌನ್ಲೋಡ್ ಮಾಡಿದ ಕ್ಲಿಪ್ಸ್ ಜೋಡಿಸಿ ವಿಡಿಯೋ ಮಾಡೋದು ಸ್ವೀಕಾರ್ಯವಲ್ಲ.
ಇನ್ನು ರ್ಯಾಂಡಮ್ ಕ್ಲಿಪ್ಸ್ ಕಲೆಕ್ಷನ್ ಅಂದರೆ ಏನು ನೋಡೋಣ. ಒಂದಕ್ಕೊಂದು ರಿಲೇಷನ್ ಇಲ್ಲದಂಥ ಕ್ಲಿಪ್ಸ್, ಜಸ್ಟ್ ಫಿಲ್ ಟೈಮ್ ಇರುತ್ತೆ, no story, no image messages ಸ್ನೇಹಿತರೆ. ಯೂಟ್ಯೂಬ್ ಇದನ್ನು ಕಂಟೆಂಟ್ ಫಾರ್ಮ್ ಸ್ಟೈಲ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿ ಸೇಫ್ ಆಗಿ ಕಂಪೈಲೇಷನ್ ವಿಡಿಯೋ ಮಾಡಬೇಕಂದ್ರೆ ಹೇಗೆ ಮಾಡಬೇಕು? ಕಂಪೈಲೇಷನ್ ವಿಡಿಯೋ ಮಾಡಬಾರ್ದು ಅಂತಲ್ಲ, ಸರಿಯಾಗಿ ಮಾಡಿದರೆ ಸೇಫು ಇರುತ್ತೆ ಮತ್ತು ಸಕ್ಸಸ್ಫುಲ್ ಕೂಡ ಆಗುತ್ತೆ. ಅದು ಹೇಗೆ ಅಂದರೆ ನಿಮ್ಮ ವಾಯ್ಸ್ ಇರಬೇಕು, ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಫೇಸ್ ಕ್ಯಾಮ್ ವಿಡಿಯೋ ಮಾಡಿದರೆ ಇನ್ನೂ ಬೆಸ್ಟ್ ಸ್ನೇಹಿತರೆ, ಅಥವಾ ವಾಯ್ಸ್ ಓವರ್ ಕಂಪಲ್ಸರಿ ಮಾಡಲೇಬೇಕು ನೀವು. ಈ ಕ್ಲಿಪ್ ಯಾಕೆ ತೋರಿಸ್ತಿದ್ದೀನಿ, ಇದರಿಂದ ನಾವು ಏನು ಕಲಿಯಬೇಕು, ಕಲಿಯಬಹುದು ವಿಡಿಯೋ ಈ ವಿಡಿಯೋದಲ್ಲಿ ಇದನ್ನು ಅರ್ಥ ನೀವು ಮಾಡಿಸ್ಬೇಕು ಸ್ನೇಹಿತರೆ. ಇನ್ನು ಅನಾಲಿಸಿಸ್ ಆ್ಯಂಡ್ ಎಕ್ಸ್ಪ್ಲನೇಷನ್ ಕೂಡ ಕೊಡಬೇಕು. ಉದಾಹರಣೆಗೆ ಈ ವಿಡಿಯೋ ಅಲ್ಲಿ ನಿಮಗೆ ಕಾಣಿಸೋದು ಫನ್ನಿ ಆಗಿರಬಹುದು, ಆದರೆ ಇಲ್ಲಿ ಸೇಫ್ಟಿ ರೂಲ್ ಇಗ್ನೋರ್ ಆಗಿದೆ ಅಂತ ಆ ವಿಡಿಯೋದಲ್ಲಿ ಇರೋ ಮಿತಿಗೆ ಹೊಂದಿಸಿ ವಾಯ್ಸ್ ಓವರ್ ನೀವು ಮಾಡಬೇಕು ಸ್ನೇಹಿತರೆ. This is value addition, ಅಂದರೆ ನಿಮ್ಮ ವ್ಯಾಲ್ಯೂ ಆ್ಯಡ್ ಆಯಿತು ಅನ್ನೋದು ಸ್ನೇಹಿತರೆ. ಯಾವುದೋ ಒಂದು ಸ್ಟೋರಿ ಇದೆ ಅಂದರೆ ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ಬಳಸಿ. ಸ್ಟಾರ್ಟ್ ಹೇಗಿರಬೇಕು ಅಂದರೆ ಮೊದಲು ಅದರಲ್ಲಿ ಪ್ರಾಬ್ಲಮ್ ಹೇಳಿ ಸ್ಟಾರ್ಟ್ನಲ್ಲಿ, ಮಧ್ಯದಲ್ಲಿ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿ, ಕೊನೆಯಲ್ಲಿ ಏನು ಹೇಳಿ ಅಂದರೆ ಅದರ ಬಗ್ಗೆ ವಿವರಣೆ ಕೊಡಿ. ಓಕೆ, ರ್ಯಾಂಡಮ್ ಕ್ಲಿಪ್ಸ್ ಕೂಡ ಸ್ಟೋರಿ ಆಗಬೇಕು, ಆ ರೀತಿ ನೀವು ಮಾಡಬೇಕು. ಇನ್ನು ಇಲ್ಲಿ ನೀವು ಬಳಸೋ ಕ್ಲಿಪ್ಸ್ ಲೆಂತ್ ಕಡಿಮೆ ಇಟ್ಟು ಎಕ್ಸ್ಪ್ಲನೇಷನ್ ಜಾಸ್ತಿ ಆಗಬೇಕು. ಉದಾಹರಣೆಗೆ ಸ್ನೇಹಿತರೆ, ಯಾವುದೋ ಒಂದು ನಾಲ್ಕೈದು ಸೆಕೆಂಡ್ಸ್ ಕ್ಲಿಪ್ ಇದೆ ಅಂದರೆ ಎಲ್ಲಿಂದಲೂ ಡೌನ್ಲೋಡ್ ಮಾಡಿದ್ದೀರಾ, ಅದನ್ನು ಮುಂದಿಟ್ಟುಕೊಂಡು ಅದರ ಬಗ್ಗೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ಸ್ ಎಕ್ಸ್ಪ್ಲನೇಷನ್ ಕೊಡಿ, ಅದರ ಬಗ್ಗೆ ಮಾತಾಡಿ, ಮಾಹಿತಿ ಕೊಡಿ. This is clarity shows creator effort. ಇದರಿಂದ ಕ್ರಿಯೇಟರ್ ಪ್ರಯತ್ನವನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ಇನ್ನು ಸ್ನೇಹಿತರೆ, ಸೇಮ್ ಫಾರ್ಮ್ಯಾಟ್ ರಿಪೀಟ್ ಮಾಡಬೇಡಿ. Today five top five facts, tomorrow explain one fact deeply, next face cam opinion. So ಬೇರೆ ಬೇರೆ ಟಾಪಿಕ್ ಮೇಲೆ ವಿಡಿಯೋ ಆಗಲಿ, ವೆರೈಟಿ ಇದ್ದರೆ ಇದು ಯೂಟ್ಯೂಬ್ಗೆ ಸೇಫ್ ಸಿಗ್ನಲ್ ಹೋಗುತ್ತೆ. ಒಂದು ಸಾಲಿನಲ್ಲಿ ಹೇಳೋದಾದ್ರೆ ಸ್ನೇಹಿತರೆ, ಕ್ಲಿಪ್ ಮಾತ್ರ ಇದ್ರೆ ರಿಸ್ಕ್ ಹೈ ಇರುತ್ತೆ, ಕ್ಲಿಪ್ ಪ್ಲಸ್ ನಿಮ್ಮ ಮಾತು ಇದ್ರೆ ಸೇಫ್ ಆಗಿರುತ್ತೆ. ಬರೀ ಕಂಪೈಲೇಷನ್ ಅಂದರೆ ಇದು ಯೂಟ್ಯೂಬ್ ಕಾಪಿ ಅಂತ ಕನ್ಸಿಡರ್ ಮಾಡುತ್ತೆ. ಅದೇ ಕಂಪೈಲೇಷನ್ನಲ್ಲಿ ಎಕ್ಸ್ಪ್ಲನೇಷನ್ ಇದ್ರೆ ಅದು ಒರಿಜಿನಲ್ ಕಂಟೆಂಟ್ ಅಂತ ಯೂಟ್ಯೂಬ್ ಕನ್ಸಿಡರ್ ಮಾಡುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಕೇವಲ ಕ್ಲಿಪ್ಸ್ ಸೇರಿಸಿ ವಿಡಿಯೋ ಮಾಡೋದ್ರಲ್ಲಿ ಒರಿಜಿನಾಲಿಟಿ ಇರೋದಿಲ್ಲ. ಯೂಟ್ಯೂಬ್ಗೆ ಕ್ರಿಯೇಟರ್ ಎಫರ್ಟ್ ಕಾಣಿಸ್ಬೇಕು, ಅದಕ್ಕೆ ನಿಮ್ಮ ವಾಯ್ಸ್ ಇರಲಿ, ಎಕ್ಸ್ಪ್ಲನೇಷನ್ ಒಪಿನಿಯನ್ ಇಲ್ಲ ಅಂದರೆ inauthentic content ರಿಸ್ಕ್ ಜಾಸ್ತಿ ಆಗುತ್ತೆ. ಇಲ್ಲಿ ಇನ್ನೊಂದು ಸ್ನೇಹಿತರೆ, ಒನ್ ಮ್ಯಾನ್ ಆರ್ಮಿ ಚಾನಲ್ ಅಂದರೆ ಏನು? ಇದು ಒಂದು ಇದೆ. ಒಬ್ಬನೇ ವ್ಯಕ್ತಿ script, voice, editing, thumbnail, upload, S E O ಎಲ್ಲವನ್ನು ಆಟೋಮೇಷನ್ ಟೂಲ್ಸ್ ಬಳಸಿ ಫ್ಯಾಕ್ಟ್ರಿ ಸ್ಟೈಲಲ್ಲಿ ವಿಡಿಯೋಸ್ ಪ್ರೊಡ್ಯೂಸ್ ಮಾಡಿದ್ದ ಮಾಡುವುದನ್ನೇ YouTube algorithm one man army ಅಥವಾ ಆಟೋಮೇಷನ್ ಚಾನಲ್ ಅಂತ ಸಸ್ಪೆಕ್ಟ್ ಮಾಡುತ್ತೆ. ಇನ್ನು ಅಲ್ಗೋರಿದಮ್ಗೆ ಇದೆಲ್ಲ ಡೌಟ್ ಯಾಕೆ ಬರುತ್ತೆ ಸ್ನೇಹಿತರೆ? ಯೂಟ್ಯೂಬ್ ಅಲ್ಗೋರಿದಮ್ ಒಂದು ಕ್ರಿಯೇಟರ್ನ ಬಿಹೇವಿಯರ್ ಪ್ಯಾಟರ್ನ್ ನೋಡುತ್ತೆ ಸ್ನೇಹಿತರೆ. ಅಪ್ಲೋಡ್ ಸ್ಪೀಡ್ ಹೇಗಿದೆ ಒಂದು, ಅಪ್ಲೋಡ್ ಫ್ರೀಕ್ವೆನ್ಸಿ ಹೇಗಿದೆ ಒಂದು, ಕಂಟೆಂಟ್ ಸಿಮಿಲಾರಿಟಿ ಇದೆಯಾ, ಟೈಟಲ್ಸು, ಡಿಸ್ಕ್ರಿಪ್ಷನ್ಸು ಅದರ ಪ್ಯಾಟರ್ನ್ ಹೇಗಿದೆ, ತಮ್ನೇಲ್ ಡಿಸೈನ್ ಪ್ಯಾಟರ್ನ್ ಹೇಗಿದೆ, ಇವೆಲ್ಲವೂ ಟೂ ಪರ್ಫೆಕ್ಟ್, ಟೂ ಫಾಸ್ಟ್ ಆಗ್ತಿದ್ರೆ ಯೂಟ್ಯೂಬ್ಗೆ ನ್ಯಾಚುರಲ್ ಹ್ಯೂಮನ್ ಕ್ರಿಯೇಟರ್ ಅಂತ ಫೀಲ್ ಆಗೋದಿಲ್ಲ. ಇದು ರೋಬೋಟಿಕ್ ವರ್ಕ್ ಅಂತ ಫೀಲ್ ಬರುತ್ತೆ. ಒಂದೇ ದಿನಕ್ಕೆ ಹತ್ತು ಹದಿನೈದು ವಿಡಿಯೋಸ್ ಅಪ್ಲೋಡ್ ಮಾಡಿದರೆ ಮಾನವನಿಗೆ ಸಹಜವಾಗಿ ರಿಸರ್ಚ್ಗೆ, ಸ್ಕ್ರಿಪ್ಟ್ ಬರೆಯೋಕೆ, ರೆಕಾರ್ಡ್ ಮಾಡಲಿಕ್ಕೆ, ಎಡಿಟಿಂಗ್ಗೆ ಇವೆಲ್ಲಕ್ಕೂ ಟೈಮ್ ಬೇಕು ಸ್ನೇಹಿತರೆ. ಆದರೆ ಒಂದೇ ದಿನ ಹತ್ತು ಹದಿನೈದು ವಿಡಿಯೋಸ್ ಅಪ್ಲೋಡ್ ಆದರೆ ಅಲ್ಗೋರಿದಮ್ಗೆ ಡೌಟ್ ಬರುತ್ತೆ, ಇದು ಹ್ಯೂಮನ್ ಕ್ರಿಯೇಟರ್ನ ಅಥವಾ ಆಟೋಮೇಟೆಡ್ ಏನಾದರೂ ಸಿಸ್ಟಮ್ ಇದೆಯೇನಾ? ಎಸ್ಪೆಷಲಿ ಸ್ನೇಹಿತರೆ, ಸೇಮ್ ನಿಶ್ ಇದ್ದರೆ, ಸೇಮ್ ಲೆಂತ್ ಇದ್ದರೆ, ಸೇಮ್ ಸ್ಟೈಲ್ ಇದ್ದರೆ ರಿಸ್ಕ್ ಲೆವೆಲ್ ಹೆಚ್ಚಾಗುತ್ತೆ ಸ್ನೇಹಿತರೆ. ಹಾಗೆ ಆಟೋ ಜನರೇಟೆಡ್ ಟೈಟಲ್ಸ್ ಮತ್ತು ಡಿಸ್ಕ್ರಿಪ್ಷನ್ಸ್ ಬಹಳಷ್ಟು ಚಾನೆಲ್ಸ್ ಮೇಲೆ ನೋಡಿರ್ಬೋದು ನೀವು. ಎ ಐ ಮತ್ತು ಇನ್ನಿತರ ಟೂಲ್ಸ್ ಬಳಸಿ same structure titles, same keywords keywords stuffing ಇರುತ್ತೆ, ಡಿಸ್ಕ್ರಿಪ್ಷನ್ ರಿಪೀಟ್ ಆಗಿರುತ್ತೆ. ಉದಾಹರಣೆಗೆ ನೀವು ನೋಡಿರ್ಬೋದು, ಶಾಕಿಂಗ್ ಫ್ಯಾಕ್ಟ್ಸ್ ಅಬೌಟ್ ಅಂತ ಹಾಕಿರ್ತೀರ, you won't believe ಅಂತ ಹಾಕಿರ್ತೀರ, ಮಸ್ಟ್ ವಾಚ್ ವಿಡಿಯೋ ಅಂತ ಹಾಕಿರ್ತೀರ. ಸೊ ಇಲ್ಲಿ ಇಪ್ಪತ್ತು ವಿಡಿಯೋಸ್ಗೆ ಒಂದೇ ಪ್ಯಾಟರ್ನ್ ಇದ್ರೆ ಅಲ್ಗೋರಿದಮ್ ಇದನ್ನು ಟೆಂಪ್ಲೇಟ್ ಕಂಟೆಂಟ್ ಅಂತ ಮಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ same thumbnail style without creativity, same background, same font, ಹಾಗೆ same face expression, so same colours ಇರುತ್ತೆ. ಬ್ರ್ಯಾಂಡಿಂಗ್ ಬೇರೆ, ಕಾಪಿ ಪೇಸ್ಟ್ ಥಂಬ್ನೇಲ್ಸ್ ಬೇರೆ ಸ್ನೇಹಿತರೆ. ಇದರಿಂದ ಯೂಟ್ಯೂಬ್ಗೆ ಏನು ಸಿಗ್ನಲ್ ಹೋಗುತ್ತೆ ಅಂದರೆ ಕ್ರಿಯೇಟರ್ ಎಫರ್ಟ್ ಮಿನಿಮಲ್ ಕಾಣುತ್ತೆ, ಮಾಸ್ ಪ್ರೊಡ್ಯೂಸ್ ಅನ್ನೋ ಸಿಗ್ನಲ್ ಯೂಟ್ಯೂಬ್ಗೆ ಹೋಗುತ್ತೆ. ಇದು ಯಾಕೆ inauthentic content ರಿಸ್ಕ್ ಆಗುತ್ತೆ ಅಂದರೆ ಇಲ್ಲಿ ಹೇಳ್ತೀನಿ. ಕ್ರಿಯೇಟರ್ ಎಫರ್ಟ್ ಕ್ಲಿಯರ್ಲಿ ಕಾಣೋದಿಲ್ಲ, ಹೌದಾ? ಹ್ಯೂಮನ್ ಟಚ್ ಕಡಿಮೆ ಇರುತ್ತೆ, ಅಂದರೆ ನಾವಿಲ್ಲಿ ಮಾನವ ಸ್ಪರ್ಶ ಅಂತ ಹೇಳ್ಬೋದು. ಕಂಟೆಂಟ್ ಫ್ಯಾಕ್ಟ್ರಿ ವೈಬ್ ಬರುತ್ತೆ ಸ್ನೇಹಿತರೆ, ಆಡಿಯನ್ಸ್ ಟ್ರಸ್ಟ್ ಸ್ಲೋ ಡೌನ್ ಆಗಿರುತ್ತೆ. ಸೊ ಇಲ್ಲಿ YouTube policy ಪ್ರಕಾರ ಸ್ನೇಹಿತರೆ, channels that appear to mass produce content with little variation may be considered inauthentic. ಕಡಿಮೆ ವ್ಯತ್ಯಾಸದೊಂದಿಗೆ, ಅಂದರೆ ಕಡಿಮೆ ಡಿಫರೆನ್ಸ್ನೊಂದಿಗೆ ವಿಷಯವನ್ನು ಸಾಮೂಹಿಕವಾಗಿ ಉತ್ಪಾದಿಸುವಂತೆ ಕಂಡುಬರುವ ಚಾನೆಲ್ಗಳನ್ನು ಅನಧಿಕೃತ ಅಂತ ಪರಿಗಣಿಸಬಹುದು ಸ್ನೇಹಿತರೆ. ಇನ್ನು ಇಲ್ಲಿ ಸೇಫ್ ಆಗಿ ಒನ್ ಮ್ಯಾನ್ ಆರ್ಮಿ ಚಾನಲ್ಸ್ ನಡೆಸೋದು ಹೇಗೆ ಅಂತ ನೋಡೋದಾದ್ರೆ, ಒಬ್ಬನೇ ಚಾನಲ್ ನಡೆಸೋದ್ರಲ್ಲಿ ತಪ್ಪೇನಿಲ್ಲ ಸ್ನೇಹಿತರೆ. ಆದರೆ ನ್ಯಾಚುರಲ್ ಕ್ರಿಯೇಟರ್ ಬಿಹೇವಿಯರ್ ತೋರಿಸ್ಬೇಕು.
ಅಪ್ಲೋಡ್ ಫ್ರೀಕ್ವೆನ್ಸಿ ಕಂಟ್ರೋಲ್ ಮಾಡಿ. ದಿನಕ್ಕೆ ಒಂದು ವಿಡಿಯೋ ಬೆಸ್ಟ್ ಸ್ನೇಹಿತರೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಮ್ಯಾಕ್ಸಿಮಮ್ ಆಗಿ ಎರಡು ವಿಡಿಯೋ ಹಾಕಿ. ಶಾರ್ಟ್ಸ್ ಮತ್ತು ಲಾಂಗ್ ಮಿಕ್ಸ್ ಇರಲಿ ಸ್ನೇಹಿತರೆ. ಕನ್ಸಿಸ್ಟೆನ್ಸಿ ಅಂದರೆ ಬರೀ ಕ್ವಾಂಟಿಟಿ ಹೆಚ್ಚು ಮಾಡೋದಲ್ಲ. ಇನ್ನು ಟೈಟಲ್ಸ್ ಮತ್ತು ಡಿಸ್ಕ್ರಿಪ್ಷನ್ಸ್ ಪರ್ಸನಲೈಸ್ ಆಗಿ ಮಾಡಿ ಅದನ್ನು. ಸೇಮ್ ಟಾಪಿಕ್ ಇದ್ರೂ ಕೂಡ ಸೆಂಟೆನ್ಸ್ ಸ್ಟ್ರಕ್ಚರ್ ಚೇಂಜ್ ಮಾಡಿ ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಂಟ್ರೋ ಲೈನ್ ಇರುತ್ತಲ್ಲ, ಅದು ಕೂಡ ಚೇಂಜ್ ಮಾಡಿ. ಟೂಲ್ಸ್ ಬೇಸ್ ಆಗಿರಲಿ, ಓಕೆ, ಕಾಪಿ ಪೇಸ್ಟ್ ಆಗಬಾರ್ದು. ಇದೆಲ್ಲ ಒಂದು ಸ್ವಲ್ಪ ನೋಡಿಕೊಂಡು ವಿಡಿಯೋ ಮಾಡಿ. ತಮ್ನೇಲ್ ಪ್ಯಾಟರ್ನ್ ಕೂಡ ವೇರಿ ಮಾಡಿ. ಕಲರ್ಸ್ ಅದರಲ್ಲಿ ಒಂದು ಸ್ವಲ್ಪ ಚೇಂಜ್ ಆಗಿರಲಿ. ಟೆಕ್ಸ್ಟ್ ಪ್ಲೇಸ್ಮೆಂಟ್ ಕೂಡ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇರಲಿ. Face plus no face mix ಮಾಡಿ ಸ್ನೇಹಿತರೆ ಕೆಲವೊಮ್ಮೆ, ಹೌದಾ? ಬ್ರ್ಯಾಂಡ್ ಲುಕ್ ಇರಲಿ, ಟೆಂಪ್ಲೇಟ್ ಲುಕ್ಕು ಅವಾಯ್ಡ್ ಮಾಡಿ ಸ್ನೇಹಿತರೆ. ಇನ್ನು ಹ್ಯೂಮನ್ ಸಿಗ್ನಲ್ಸ್ ಆ್ಯಡ್ ಮಾಡಿ ಸ್ನೇಹಿತರೆ. ಫೇಸ್ ಕ್ಯಾಮ್ ವಿಡಿಯೋಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ವಾಯ್ಸ್ ಮಿಸ್ಟೇಕ್ಸ್ ನ್ಯಾಚುರಲ್ ಆಗಿ ಆಗಿ ಇರಲಿ. ಪರ್ಸನಲ್ ಒಪಿನಿಯನ್ ಹೇಳಿ ಅದರಲ್ಲಿ. ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿ. ಅಲ್ಗೋರಿದಮ್ಗೆ ರಿಯಲ್ ಕ್ರಿಯೇಟರ್ ಅಂತ ಸಿಗ್ನಲ್ ಹೋಗುತ್ತೆ ಸ್ನೇಹಿತರೆ. ಒಬ್ಬನೇ ಚಾನಲ್ ನಡೆಸೋದು ತಪ್ಪಲ್ಲ, ಆದರೆ ಫ್ಯಾಕ್ಟ್ರಿ ತರಹ ವಿಡಿಯೋಸ್ ಅಪ್ಲೋಡ್ ಮಾಡಿದರೆ ಅಲ್ಗೋರಿದಮ್ಗೆ ಆಟೋಮೇಷನ್ ಚಾನಲ್ ಅಂತ ಡೌಟ್ ಬರುತ್ತೆ. ಯೂಟ್ಯೂಬ್ ನ್ಯಾಚುರಲ್ ಕ್ರಿಯೇಟರ್ಸನ್ನು ಸಪೋರ್ಟ್ ಮಾಡ್ತದೆ ಸ್ನೇಹಿತರೆ. ಹಾಗಾಗಿ ನ್ಯಾಚುರಲಿ ಕೆಲಸ ಮಾಡೋಕ್ಕೆ ಪ್ರಯತ್ನಿಸಿ. ಇನ್ನು ಮೇನ್ ಪಾಯಿಂಟ್ ಸ್ನೇಹಿತರೆ, inauthentic content ಬಂದರೆ ಏನಾಗುತ್ತೆ? ಇದು ಬಂದ ಮೇಲೆ ಸ್ನೇಹಿತರೆ, ಫಸ್ಟಾಗಿ ಮಾನಿಟೈಸೇಷನ್ ರಿಜೆಕ್ಟ್ ಆಗ್ಬೋದು, ಹೌದಾ? ಇನ್ನು inauthentic content ಬಂದಿದೆ ಅಂತ ಅಪೀಲ್ ಹಾಕಿದರೆ ರಿಜೆಕ್ಟ್ ಆಗುತ್ತೆ ಸ್ನೇಹಿತರೆ. ಅಡ್ವಾನ್ಸ್ ಫೀಚರ್ಸ್ ಏನಿದೆ ಅದು ಬ್ಲಾಕ್ ಆಗ್ಬೋದು, ಚಾನಲ್ ಗ್ರೋತ್ ಸ್ಟಾಪ್ ಆಗ್ಬೋದು, ಆಮೇಲೆ ಟ್ರಸ್ಟ್ ಸ್ಕೋರ್ ಡೌನ್ ಆಗುತ್ತೆ. ಕೆಲವೊಮ್ಮೆ ಸ್ಟ್ರೈಕ್ ಇಲ್ಲದೆ ಇದ್ರೂ ಕೂಡ ಫ್ಯೂಚರ್ ರಿಸ್ಕ್ ಜಾಸ್ತಿ ಆಗುತ್ತೆ. ಹಾಗಾದರೆ ನಮ್ಮ ಚಾನಲ್ ಹೇಗೆ ನಾವು ಸೇಫ್ ಆಗಿ ಇಟ್ಕೊಳ್ಬೋದು ಸ್ನೇಹಿತರೆ? ಈ ಪಾರ್ಟ್ ತುಂಬ ಮುಖ್ಯ ಆಗಿದೆ. ಇದನ್ನು ಫಾಲೋ ಮಾಡಿದರೆ ನೈಂಟಿ ಪರ್ಸೆಂಟ್ ನಾವು ಸೇಫ್ ಆಗ್ಬೋದು. ಏನು ಅಂದರೆ, ಒರಿಜಿನಲ್ ಕಂಟೆಂಟ್ ಮತ್ತು ಪರ್ಸನಲ್ ಟಚ್ ವಿಡಿಯೋದಲ್ಲಿರಲಿ, ನಿಮ್ಮ ಫೇಸ್ ಕ್ಯಾಮ್ ಇರಲಿ, ನಿಮ್ಮ ವಾಯ್ಸ್ ಎಕ್ಸ್ಪ್ಲನೇಷನ್ ಇರಲಿ, ನಿಮ್ಮ ಒಪಿನಿಯನ್ ಮತ್ತು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ. ಈವನ್ ಸಿಂಪಲ್ ಟಾಪಿಕ್ ಆದರೂ ನಿಮ್ಮ ಮಾತು ಇರಬೇಕು ಸ್ನೇಹಿತರೆ. ಎ I ಬಳಸಿ, ಆದರೆ ಸ್ಮಾರ್ಟಾಗಿ ಬಳಸಿ ಸ್ನೇಹಿತರೆ. ಎ ಐ ಸ್ಕ್ರಿಪ್ಟ್ ಇದ್ದರೆ ಹಾಗೆ ಬಳಸದೆ ರೀರೈಟ್ ಮಾಡಿ, ಓನ್ ವರ್ಡ್ಸ್ ಅದರಲ್ಲಿ ಆ್ಯಡ್ ಮಾಡಿ, ಎಕ್ಸಾಂಪಲ್ಸ್ ಚೇಂಜ್ ಮಾಡಿ ಸ್ನೇಹಿತರೆ. ಎ ಐ ವಾಯ್ಸ್ ಅವಾಯ್ಡ್ ಮಾಡೋದು ಬೆಟರ್ ಆಗಿರುತ್ತೆ. ಓನ್ ವಾಯ್ಸ್ ಯೂಸ್ ಮಾಡಿದರೆ ಬೆಸ್ಟ್ ಆಗಿರುತ್ತೆ ಸ್ನೇಹಿತರೆ. ರೀಯೂಸ್ ಕಂಟೆಂಟ್ ಇದ್ದರೂ ವ್ಯಾಲ್ಯೂ ಆ್ಯಡ್ ಮಾಡಬೇಕು ಸ್ನೇಹಿತರೆ. ಎಕ್ಸ್ಪ್ಲೇನ್ ಮಾಡಿ, ಅನಲೈಸ್ ಮಾಡಿ, ಎಜುಕೇಟ್ ಮಾಡಿ. ಇದರಿಂದ ರಿಸ್ಕ್ ಚಾನ್ಸ್ ಕಮ್ಮಿ ಆಗುತ್ತೆ ಸ್ನೇಹಿತರೆ. ನಾನು ಈ ಕ್ಲಿಪ್ ಯಾಕೆ ತೋರಿಸ್ತಿದ್ದೀನಿ ಅನ್ನೋದಕ್ಕೆ ಕ್ಲಿಯರ್ ಆನ್ಸರ್ ಅದರಲ್ಲಿರಬೇಕು. ಇನ್ನು ಕಂಟೆಂಟ್ ವೆರೈಟಿ ಮೇಂಟೈನ್ ಮಾಡಿ ಸ್ನೇಹಿತರೆ. ಫಾರ್ಮ್ಯಾಟ್ ಚೇಂಜ್ ಮಾಡಿ, ಪ್ರೆಸೆಂಟೇಷನ್ನಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿ, ಸ್ಕ್ರಿಪ್ಟ್ ಸ್ಟೈಲ್ ಚೇಂಜ್ ಮಾಡಿ ಸ್ನೇಹಿತರೆ. ಬೇರೆಯವ್ರ ಸ್ಕ್ರಿಪ್ಟ್ ತೊಗೊಂಡ್ರು ಸ್ಟೈಲ್ ಚೇಂಜ್ ಮಾಡಿ. ಅಲ್ಗೋರಿದಮ್ಗೆ ನ್ಯಾಚುರಲ್ ಕ್ರಿಯೇಟರ್ ಅಂತ ಸಿಗ್ನಲ್ ಹೋಗಬೇಕು. ಆ ರೀತಿ ಚೇಂಜಸ್ ಮಾಡಿಕೊಂಡು ಮುಂದುವರಿಯೋದು ಜಾಣ್ತನ ಸ್ನೇಹಿತರೆ. ವಿಡಿಯೋ ಕ್ವಾಲಿಟಿ ಇಡಿ, ಕ್ವಾಂಟಿಟಿ ಬೇಡ ಸ್ನೇಹಿತರೆ.
ಒಂದೇ ವಿಡಿಯೋ ಆದರೂ ಓಕೆ, ಸ್ಟ್ರಾಂಗ್ ಕಂಟೆಂಟ್ ಮಾಡಿ ಸ್ನೇಹಿತರೆ. ಆಡಿಯನ್ಸ್ ರಿಟೆನ್ಷನ್ ಅದರಿಂದ ಬರುತ್ತೆ, ರಿಯಲ್ ಎಂಗೇಜ್ಮೆಂಟ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಬಲ್ಕ್ ಆಟೋಮೇಷನ್ ಅವಾಯ್ಡ್ ಮಾಡಿ. ಓಕೆ, inauthentic content notice ಬಂದಿದ್ರೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಿರ್ಬೇಕಾದ್ರೆ ನೋಡಿ, ಮೊದಲು ಪೇನಿಕ್ ಆಗಬೇಡಿ, ಎಲ್ಲ ಮುಗೀತು ಅನ್ನೋ ರೀತಿ ಆಡಬೇಡಿ, ಬಿಹೇವ್ ಮಾಡಬೇಡಿ, ಯೋಚನೆ ಮಾಡಿ. ಇಲ್ಲಿ ನೀವು ಮಾಡಬೇಕಾಗಿರೋದು ಏನು ಅಂದರೆ, ಓಲ್ಡ್ ವಿಡಿಯೋಸ್ ರಿವ್ಯೂ ಮಾಡಿ, ಅದರಲ್ಲಿ ಏನಿದೆ ಹುಡುಕಿ. ಲೋ ಎಫರ್ಟ್ಸ್ ವಿಡಿಯೋಸ್ ಇದ್ದರೆ ಅವುಗಳನ್ನು ಆದಷ್ಟು ಪ್ರೈವೇಟ್ ಅಥವಾ ಡಿಲೀಟ್ ಮಾಡೋಕ್ಕೆ ಪ್ರಯತ್ನ ಪಡಿ. ಹೊಸ original face cam videos start ಮಾಡಿ. ಅಪೀಲ್ ಕ್ಲಿಯರ್ ಎಕ್ಸ್ಪ್ಲನೇಷನ್ ಜೊತೆ ಸಬ್ಮಿಟ್ ಮಾಡಿ. ಈ ಪ್ರಯತ್ನದಿಂದ ನಿಮಗೆ ಮತ್ತೊಂದು ಅವಕಾಶ ಸಿಗುತ್ತೆ ಸ್ನೇಹಿತರೆ. ಯೂಟ್ಯೂಬ್ ನೋಡಿ ಸ್ನೇಹಿತರೆ, ಲಾಂಗ್ ಟರ್ಮ್ ಜೆನ್ಯೂನ್ ಕ್ರಿಯೇಟರ್ಸನ್ನು ಸಪೋರ್ಟ್ ಮಾಡ್ತದೆ, ಇದು ನೆನಪಿರಲಿ ಸ್ನೇಹಿತರೆ. ಸ್ನೇಹಿತರೆ, YouTube ಈಸಿ ಮನಿ ಪ್ಲ್ಯಾಟ್ಫಾರ್ಮ್ ಅಲ್ಲ, ಆದರೆ ಹಾನೆಸ್ಟ್ ಆ್ಯಂಡ್ ಒರಿಜಿನಲ್ ಕ್ರಿಯೇಟರ್ಸ್ಗೆ ಇದು ಬೆಸ್ಟ್ ಪ್ಲಾಫ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ಇಲ್ಲಿ ಸರಿಯಾಗಿ ತಿಳ್ಕೊಂಡು ಕೆಲಸ ಮಾಡಿದರೆ ಖಂಡಿತ ನಿಮ್ಮ ಕನಸುಗಳು ನನಸಾಗದೆ ಇರೋದಿಲ್ಲ ಸ್ನೇಹಿತರೆ. ಇಲ್ಲಿ ನಾವು ಅಂದ್ಕೊಂಡಿರೋದು ಎಲ್ಲವೂ ಅಚೀವ್ ಮಾಡ್ಬೋದು ಸ್ನೇಹಿತರೆ, ಆದರೆ ಕೆಲಸ ಮಾತ್ರ ಹಾನೆಸ್ಟ್ ಆಗಿ ಮಾಡಬೇಕು. ಶಾರ್ಟ್ಕಟ್ ದಾರಿ ಹಿಡಿಯಬೇಡಿ ಸ್ನೇಹಿತರೆ, ಇದರಿಂದ ಫ್ಯೂಚರ್ ಇಲ್ಲ. Inauthentic content ಅವಾಯ್ಡ್ ಮಾಡಿದರೆ ನಿಮ್ಮ ಚಾನಲ್ನ ಫ್ಯೂಚರ್ ಸೇಫ್ ಆಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋಗೆ ಒಂದು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಇಂಥ ಯೂಸ್ಫುಲ್ ಯೂಟ್ಯೂಬ್ ಟಿಪ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿ ಆಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.